ನಮಸ್ಕಾರ ಸ್ನೇಹಿತರೆ, ದಕ್ಷಿಣ ಕನ್ನಡದಲ್ಲಿ ಮತ್ತೊಂದು ಹೆಣ ಬಿದ್ದಿದೆ. ಸುಹಾಸ್ ಶೆಟ್ಟಿ ಕೊಲೆಯ ನಂತರ ಈಗ ಬಂಟ್ವಾಳದ ಕುರಿಯಾಳ ಗ್ರಾಮದ ಈರಕೋಡಿ ಎಂಬಲ್ಲಿ ಗೋಳಿತ್ತ ಮಜಲು ಜುಮಾ ಮಸೀದಿಯ ಕಾರ್ಯದರ್ಶಿ ಪಿಕಪ್ ಚಾಲಕ ಅಬ್ದುಲ್ ರೆಹಮಾನ್ ಎನ್ನುವವರನ್ನ ಹತ್ಯೆ ಮಾಡಲಾಗಿದೆ. ಜೊತೆಗಿದ್ದ ಕಲಂದರ್ ಶಾಪಿ ಎಂಬಾತನ ಮೇಲೆ ಕೂಡ ಮಾರಣಾಂತಿಕವಾದ ಹಲ್ಲೆ ನಡೆದಿದೆ. ಸದ್ಯ ಸ್ಥಳೀಯ ಇಬ್ಬರು ಸೇರಿ 15 ಮಂದಿಯ ವಿರುದ್ಧ ಬಂಟ್ವಾಳ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ 15 ಜನರಲ್ಲಿ ಇಬ್ಬರು ಅಂದ್ರೆ ದೀಪಕ್ ಮತ್ತೆ ಸುಮಿತ್ ಎನ್ನುವವರು ಕೊಲೆಯಾದ ವ್ಯಕ್ತಿಯ ಪರಿಚಯಸ್ಥರೇ ಆಗಿದ್ರು ಎಂಬುದು ಕೂಡ ಸುದ್ದಿ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಪಿಕಪ್ ನಲ್ಲಿ ಮರಳು ಅನ್ಲೋಡ್ ಮಾಡುವ ಸಮಯದಲ್ಲಿ ಈ ಕೃತ್ಯ ನಡೆದಿದೆ. ನಿಜ ಹೇಳ್ಬೇಕಂದ್ರೆ ವೈಯಕ್ತಿಕವಾಗಿ ಈ ಬಗ್ಗೆ ಬರೆಯೋದಕ್ಕೆ ಅಥವಾ ಮಾತನಾಡೋದಕ್ಕೆ ಸಾಕು ಸಾಕಾಗಿ ಹೋಗಿದೆ. ಈ ಹಿಂದೆಲ್ಲ ಯಾರಾದ್ರೂ ಯಾವುದಾದ್ರೂ ಕೊಲೆ ನಡೆದಾಗ ಮನಸ್ಸು ತುಂಬಾ ಭಾರ ಅನ್ನಿಸ್ತಾ ಇತ್ತು. ಈಗೀಗ ಕೋಳಿ ಅಂಗಡಿಯಲ್ಲಿ ದಿನಕ್ಕೆ 10 ಕೋಳಿಗಳನ್ನ ಮಾಂಸ ಮಾಡಿದ ಹಾಗೆ ದಕ್ಷಿಣ ಕನ್ನಡದಲ್ಲಿ ಕೊಲೆಗಳ ಸರಣಿ ನಡೀತಾ ಇದೆ. ಮನಸ್ಸು ಗಟ್ಟಿಯಾಗಿ ಹೋಗಿದೆ. ಹಿಂದೆ ಕಾಡ್ತಾ ಇದ್ದ ನೋವು ದುಃಖ ಈಗ ಮರ ಕಟ್ಟಿ ಹೋಗಿದೆ. ಆದ್ರೂ ಮಾತನಾಡದೇ ಇರೋದಕ್ಕೆ ಮನಸ್ಸು ಬರ್ತಾ ಇಲ್ಲ. ನಾನು CHARAN AIWARNAD. ನೀವಿನ್ನೂ PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಹಳೆಯ ಮತ್ತೆ ಹಳಸಲಾದ ಒಂದು ಮಾತಿದೆ, ಓ ನೀವು ಮಂಗಳೂರಿನವರು, ದಕ್ಷಿಣ ಕನ್ನಡದವರು, ಮೀನು ತಿಂದು ಬುದ್ಧಿವಂತರಾದವರು, ಯಾವ ಮಣ್ಣು ಇಲ್ಲ, ಬುದ್ಧಿಯೂ ಇಲ್ಲ, ಸುಡುಗಾಡು ಇಲ್ಲ. ಇಲ್ಲಿ ಒಂದು ಹೆಣ ಬಿದ್ದಾಗ ದಕ್ಷಿಣ ಕನ್ನಡದಲ್ಲಿ ರಕ್ತ ಕುಡಿಯುವ ಜಾಂಬಿಗಳೇ ತುಂಬಿರುವ ಪ್ರದೇಶ ಎಂಬುವಂತೆ ಕರ್ನಾಟಕದ ಇತರ ಪ್ರದೇಶದ ಜನರು ಭಾವಿಸುವ ಹಾಗೆ ಆಗಿದೆ. ಹಿರಿಯರು ಕಟ್ಟಿ ಬೆಳೆಸಿದ ಮಂಗಳೂರು ನಿಧಾನವಾಗಿ ಕೋಮುವಾದದ ಕೊಚ್ಚೆಗುಂಡಿಗೆ ಬಿದ್ದು ನರಳಾಡ್ತಾ ಇದೆ. ಮತ್ತೆ ಮತ್ತೆ ಎಲ್ಲವನ್ನ ನೆನಪು ಮಾಡಿಕೊಳ್ಬೇಕಾಗ್ತದೆ. ನಾವು ನೀವು ಭಾವಿಸಿದಂತೆ ಮಂಗಳೂರು ಅಷ್ಟು ಕುಲಗೆಟ್ಟಿಲ್ಲ. ಅಲ್ಲಿ ಕೂಡ ಪ್ರಜ್ಞಾವಂತರಿದ್ದಾರೆ, ವಿವೇಕಿಗಳಿದ್ದಾರೆ. ಇಂತಹ ಘಟನೆಗಳು ನಡೆದಾಗ ಎದೆ ಹಿಡಿದುಕೊಂಡು ನೋವಿನಿಂದ ಕಂಗಾಲಾಗುವಂತ ಜನರಿದ್ದಾರೆ, ಶಾಂತಿಯನ್ನ ಬಯಸುವವರಿದ್ದಾರೆ. ಈ ಎಲ್ಲ ಕೊಲೆಗಳು ಧರ್ಮದ ಹೆಸರಿನಲ್ಲಿ ನಡೀತದೆ ಅಂತ ಭಾವಿಸಿದ್ರೆ ಅದು ಧರ್ಮ ಮಾತ್ರ ಅಲ್ಲ, ಅದು ವ್ಯಾಪಾರಿಗಳ ತಂತ್ರ ಕೂಡ ಹೌದು. ಪಕ್ಕಾ ವ್ಯಾಪಾರ ಅಷ್ಟೇ. ಇಲ್ಲದೇ ಇದ್ರೆ ಮುಸಲ್ಮಾನನೊಬ್ಬನ ಮಾಲ್ಗೆ ಸೆಕ್ಯೂರಿಟಿ ಸರ್ವಿಸ್ ಕೊಡುವ ಶರಣ್ ಪಂಪ್ವೇಲ್ ಎನ್ನುವಂಥವ್ರು ಸಾರ್ವಜನಿಕವಾಗಿ ಶಾಂತಿಯನ್ನ ಕದಡುವ ಹೇಳಿಕೆಗಳನ್ನ ಯಾಕೆ ಕೊಡ್ತಾರೆ? ಸ್ವಾಮಿ, ನಾನು ಈ ಯಾವ ಜನರ ಬಗ್ಗೆ ಇವತ್ತು ಮಾತನಾಡ್ತಾ ಇಲ್ಲ. ಆದ್ರೆ ಒಂದೊಮ್ಮೆ ಸುವರ್ಣ ಕಾಲವನ್ನ ನೋಡಿದಂತ ಅವಿಭಜಿತ ದಕ್ಷಿಣ ಕನ್ನಡ ಸರ್ವನಾಶ ಆಗಿರುವುದು ಹೇಗೆ, ಇದನ್ನ ಹೇಗೆ ಕೋಮುವಾದಿಗಳು ಮಾಡಿದ್ರು ಅನ್ನುವುದನ್ನ ನಾವು ನೋಡ್ಬೇಕು. ಕೋಮುವಾದ ಎನ್ನುವುದು ಒಂದು ಮಾನಸಿಕ ರೋಗ, ಅದೊಂದು ರೋಗ. ಕೋಮುವಾದಿಗಳನ್ನ ಮಾನಸಿಕ ರೋಗಿಗಳಾಗಿಯೇ ನಾವು ನೋಡಬೇಕಾಗಿದೆ. ಮಕ್ಕಳೆಲ್ಲ ಇಂತಹ ರೋಗಕ್ಕೆ ಬಲಿಯಾಗ್ತಾ ಇದ್ದಾರೆ. ಕೊಲೆ ಆಗುವವರು ಯಾವ ಮಟ್ಟಿಗೆ ವಿಕ್ಟಿಮ್ಗಳು, ಕೊಲೆ ಮಾಡಿದವರು ಕೂಡ ವಿಕ್ಟಿಮ್ಗಳೇ ಆಗಿದ್ದಾರೆ. ಇವರು ಕೋಮುವಾದ ಎನ್ನುವ ರೋಗಕ್ಕೆ ಬಲಿಯಾದಂತಹ ಹುಡುಗರು. ಇಂತಹ ಒಂದು ಕೊಲೆಯಾಗಿದೆ ಅಂದ್ರೆ ಅದಕ್ಕೆ ನೇರವಾದ ಹೊಣೆಯನ್ನ ಸರ್ಕಾರವೇ ಹೊತ್ತುಕೊಳ್ಬೇಕಾಗ್ತದೆ. ಈ ಕೊಲೆಗೆ ಸರ್ಕಾರವೇ ಕಾರಣ ಆಗ್ತದೆ. ಈ ಕೊಲೆಯ ಹಿಂದೆ ಕೋಮುದ್ವೇಷದ ಭಾಷಣವನ್ನ ಮಾಡಿ ಈ ರೋಗವನ್ನ ಹಬ್ಬಿಸ್ತಾ ಇರುವಂತ ಬಜರಂಗ ದಳದ ಕೆಲವು ನಾಯಕರ ವಿರುದ್ಧ ಸರ್ಕಾರ ನೆಪ ಮಾತ್ರಕ್ಕೆ FIR ಅನ್ನ ಹಾಕಿತ್ತು. ರೆಹಮಾನ್ ಕೊಲೆಯ ನಂತರ ಸುಹಾಸ್ ಶೆಟ್ಟಿ ಕೊಲೆ ಆದ ಮೇಲೆ ಬಂದ್ಗೆ ಕರೆ ನೀಡಿದ್ದಕ್ಕಾಗಿ ಶರಣ್ ಪಂಪ್ವೆಲ್ ಮೇಲೆ FIR ಅನ್ನ ಹಾಕಿದ್ರು, ಬಂಧಿಸಿದ್ರು. ಆದ್ರೆ ಕೆಲವೇ ಗಂಟೆಗಳ ನಂತರ ಅವರನ್ನ ರಿಲೀಸ್ ಮಾಡಿದ್ರು. ಬಹಿರಂಗವಾಗಿ ಬೆದರಿಕೆ ಹಾಕ್ತಾ ಇದ್ದಂತ ಭರತ್ ಕುಂಡೇಲ್ ಎನ್ನುವಂತಹ ವ್ಯಕ್ತಿಯ ಮೇಲೆ ಕೂಡ ಯಾವುದೇ ಕ್ರಮಗಳನ್ನ ಸರ್ಕಾರ ತೆಗೆದುಕೊಳ್ಳಿಲ್ಲ. ಮೊನ್ನೆ ಮೊನ್ನೆ ಬಿಜೆಪಿಯ ಶಾಸಕರನ್ನೇ ವೇದಿಕೆಯಲ್ಲಿ ಕೂರಿಸಿಕೊಂಡು ಬಹಿರಂಗವಾಗಿ ಪ್ರತಿಕಾರದ ಮಾತುಗಳನ್ನಾಡಿದ, ಭಾಷಣದಲ್ಲಿ ಮಾಡಿದಂತಹ ಶ್ರೀಕಾಂತ್ ಶೆಟ್ಟಿ ಅವರ ಕಥೆಯು ಇಷ್ಟೇ. ಶ್ರೀಕಾಂತ್ ಶೆಟ್ಟಿ ತುಳು ಸಂಸ್ಕೃತಿಯ ಬಗ್ಗೆ ತುಂಬಾ ಒಳ್ಳೆಯ ವಿದ್ವಾಂಸರಾಗುವಂತ ಲಕ್ಷಣವನ್ನು ಹೊಂದಿದ್ದವರು. ಹಿಂದೆ ಹಲವು ಬಾರಿ ಕೆಲವು ಬಾರಿ ನಾನು ಅವರ ಜೊತೆಗೆ ಮಾತನಾಡಿದ್ದು ನನಗೆ ನೆನಪಿದೆ.
ನಿಮ್ಮ ರಕ್ತದಾಹವನ್ನು ತೀರಿಸಿ ಒಂದು ತೊಟ್ಟಾದ್ರೂ ಹೆಚ್ಚು ಉಳಿಯುವಷ್ಟು ರಕ್ತ ಈ ಹಿಂದೂ ಸಮಾಜದಲ್ಲಿದೆ. ಆದ್ರೆ ಯೋಚನೆ ಮಾಡಿ, ಬಿದ್ದಲ್ಲಿ 10 ಆಗ್ತೀವಿ, ಸತ್ತಲ್ಲಿ 1000 ಆಗ್ತೀವಿ. ಆದ್ರೆ ಈ ಎಲ್ಲ ಅವಮಾನಗಳಿಗೆ, ಈ ಎಲ್ಲ ಕೊಲೆಗಳಿಗೆ, ಕಗ್ಗೊಲೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುವಂತ ಕೆಲಸವನ್ನ ಈ ಹಿಂದೂ ಸಮಾಜ ಮಾಡಿಯೇ ಮಾಡುತ್ತೆ.
ಈ ಮನುಷ್ಯ ಇದ್ದಕ್ಕಿದ್ದ ಹಾಗೆ ಸಂಸ್ಕೃತಿ, ಭಾಷೆ ಎನ್ನುವುದನ್ನ ಬಿಟ್ಟು ಕೋಮುದ್ವೇಷದ ಭಾಷಣವನ್ನ ಮಾಡೋದಕ್ಕೆ ನೋಡುವಾಗ ದಕ್ಷಿಣ ಕನ್ನಡಕ್ಕೆ ಹಿಂದೆ ಇದ್ದಂತ ವಿದ್ವತ್ಪೂರ್ಣ ಪರಂಪರೆ ನಾಶ ಆಗಿದೆ ಎನ್ನುವುದಂತೂ ನನ್ನ ಕಣ್ಣಿಗೆ ಗೋಚರವಾಗ್ತದೆ. ಯಾಕೆ ಹೀಗಾದ್ರು? ಎಗೇನ್ ಇವರೆಲ್ಲ ಅಪರಾಧಿಗಳಲ್ಲ, ಕೇವಲ ವಿಕ್ಟಿಮ್ಗಳು. ಇವರು ಕೂಡ ವಿಕ್ಟಿಮ್ಗಳೇ. ಕೆಲವರಿಗೆ ಇದೊಂದು ಬಿಸ್ನೆಸ್. ಇವರು ಹೊರಗೆ ಕೋಮುವಾದಿಗಳು, ಒಳಗೆ ಬ್ಯಾರಿಗಳ, ಶ್ರೀಮಂತ ವ್ಯಾಪಾರಿಗಳ ಜೊತೆಗೆ ಸಂಬಂಧವನ್ನ ಇಟ್ಟುಕೊಂಡವರು. ಇನ್ನು ಕೆಲವರು ಈ ರೀತಿಯ ಭಾಷಣ ಮಾಡಿದ್ರೆ ದಿಢೀರ್ ಫೇಮಸ್ ಆಗ್ತಾರೆ, ಚಿಲ್ಲರೆ ದುಡ್ಡಾಗ್ಬೋದು. ಇನ್ನು ಉಳಿದ ದೊಡ್ಡ ವರ್ಗ ಅಂದ್ರೆ ನಮ್ಮ ನಿಮ್ಮಂತ ಹುಡುಗರು, ಅತ್ಯಂತ ಎಳೆಯ ಪ್ರಾಯದ ಹುಡುಗರು. ವ್ಯವಸ್ಥಿತವಾಗಿ ಇವರಿಗೆ ಈ ಫ್ಯಾಸಿಸ್ಟ್ ರೋಗ ಹರಡಿಕೊಳ್ಳುತ್ತದೆ. ಇವರು ಯಾರು ಅಪರಾಧಿಗಳಲ್ಲ, ಇವರೆಲ್ಲ ಒಂದು ರೀತಿಯ ವಿಕ್ಟಿಮ್ಗಳೇ ಆಗಿದ್ದಾರೆ ಅಂತ ಮತ್ತೆ ನಾನು ಹೇಳ್ತಾ ಇದ್ದೇನೆ. ಸರ್ಕಾರ ಈ ರೋಗವನ್ನ ತಡೆಗಟ್ಟಲು ವಿಫಲ ಆಗಿರುವ ಕಾರಣದಿಂದಾಗಿ ಈ ರೋಗ ದಿನೇ ದಿನೇ ಹೆಚ್ಚಾಗ್ತಲೇ ಇದೆ. ಮಂಗಳೂರಿನ ಕುಡುಪಿನಲ್ಲಿ ಮಾಬ್ ಲಿಂಚಿಕೊಂದಾಯಿತು. ಅಶ್ರಫ್ ಎನ್ನುವ ವ್ಯಕ್ತಿಯನ್ನ ಸಾಯಿಸಿದ್ರು. ಆಮೇಲೆ ಸುಹಾಸ್ ಎನ್ನುವಂತಹ ಎಳೆ ಜೀವವೊಂದರ ಹತ್ಯೆ ಆಯಿತು ನಡು ರೋಡಿನಲ್ಲಿ. ಆಗ ನಮ್ಮ ಅತಿಥಿ ಸಚಿವ, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಬಂದ್ರು. ಆಮೇಲೆ ನಮ್ಮ ಧೀರ ಶೂರ ಗೃಹ ಸಚಿವರ ಜಿ ಪರಮೇಶ್ವರ್ ಅವರು ಬಂದ್ರು. ಇದೆಲ್ಲ ನಿಲ್ಲಿಸಲು ನಾವು ನಕ್ಸಲ್ ನಿಗ್ರಹ ದಳದ ಹಾಗೆ ಒಂದು ಕಮ್ಯುನಲ್ ನಿಗ್ರಹ ದಳವನ್ನ ಮಾಡ್ತೇವೆ ಅಂತ ಅವರು ಹೇಳಿದ್ರು. ಆಮೇಲೆ ಮಂಗಳೂರಿನ ಹೊಸ ಜಿಲ್ಲಾಧಿಕಾರಿ ಕಚೇರಿ ಉದ್ಘಾಟನೆಗೆ ನಮ್ಮ CM Siddaramaiah ಅವರು ಬಂದ್ರು. ಅವರು ಬಂದಿದ್ದಕ್ಕೆ ಒಂದು ದೊಡ್ಡ ಸುದ್ದಿಯಾಗಿದ್ದು ಏನಂದ್ರೆ, ವೇದವ್ಯಾಸ್ ಕಾಮತಿಗೆ ಅದೇ ಸ್ಟೇಜಿನಲ್ಲಿ ಟಕ್ಕರ್ ಕೊಟ್ಟಿದ್ದು, ಮಾಸ್ ಡೈಲಾಗ್ ಅನ್ನು ಹೊಡೆದ್ರು, ನಾವೆಲ್ಲ ಫಿದಾ ಆಗಿದ್ದೇವೆ ಅದಕ್ಕೆ. ಆದ್ರೆ ಅದೇ ಮಂಗಳೂರಿನಲ್ಲಿ ಬೀಳ್ತಾ ಇರುವಂತಹ ಹುಡುಗರ ಹೆಣಗಳ ಬಗ್ಗೆ ಅವರು ಅವರ ಕಣ್ಣಿಗೆ ಅವರು ಕಾಣಲೇ ಇಲ್ಲ. UT Khader ಅವರನ್ನ ನೋಡುವಾಗ ಯಾವುದೋ ಒಬ್ಬ ಸಂತನನ್ನ, ಸನ್ಯಾಸಿಯನ್ನ ನೋಡಿದ ಹಾಗೆ ನಮಗೆ ಅನ್ನಿಸ್ತದೆ. ಎಲ್ಲರ ಬಾಯಲ್ಲೂ ಅವರು ಅಜಾತ ಶತ್ರು ಅಂತ ಎಣಿಸಿಕೊಳ್ಳಲು ತಮ್ಮ ಸುತ್ತಮುತ್ತ ಪ್ರಭಾವಳಿಯೊಂದನ್ನು ಬೆಳೆಸಿಕೊಂಡಿದ್ದಾರೆ. ಲಾಭ ಏನು? ದಕ್ಷಿಣ ಕನ್ನಡದಲ್ಲಿರುವ ಒಬ್ಬನೇ ಒಬ್ಬ ಮುಸ್ಲಿಂ ಶಾಸಕ ಅವರು. ತನ್ನವರದೇ ಹೆಣ ಬೀಳುವಾಗ ಸರ್ಕಾರದ ಮಟ್ಟದಲ್ಲಿ ಯಾವುದೇ ರೀತಿಯ ಸ್ಪಷ್ಟ ಕ್ರಮಗಳನ್ನು ಅವರು ತೆಗೆದುಕೊಳ್ಳೋಕೆ ಹೋಗ್ಲೇ ಇಲ್ಲ. ಶಾಸಕರಾಗಿದ್ದು ಪ್ರಯೋಜನ ಆದ್ರೂ ಏನು? UT Khader ನಿಮ್ಮನ್ನ ಜನ ಆರಿಸಿದ್ದು ಬ್ರಹ್ಮಕಲಶ, ಪ್ರತಿಷ್ಠೆ, ಕಂಬುಳ, ನೇಮ, ಜಾತ್ರೆಗಳಿಗೆ ಹೋಗೋದಕ್ಕೆ ಅಲ್ಲ, ಅದಕ್ಕೆ ಮಾತ್ರ ಹೋಗೋದಕ್ಕೆ ಅಲ್ಲ. ಇಂತಹ ಸಂದಿಗ್ಧ ಸಂದರ್ಭದಲ್ಲಿ ಏನಾದ್ರೂ ಮಾಡ್ಲೇಬೇಕಾದ ಜವಾಬ್ದಾರಿಯನ್ನ ನಿಮಗೆ ಕೊಟ್ಟು ಜನರು ಆರಿಸಿದ್ದಾರೆ. ದಕ್ಷಿಣ ಕನ್ನಡದ ಮುಸಲ್ಮಾನ ಸಮುದಾಯದ ಆಚೆಗೂ ಕೂಡ ಖ್ಯಾತರಾಗಿರುವಂತ UT Khader ಅವರಿಂದ ಎಷ್ಟೊಂದು ನಿರೀಕ್ಷೆಗಳನ್ನ ಇಟ್ಟುಕೊಂಡಿದ್ವಿ. ಆದ್ರೆ ಈಗ ಜನಪರ ಹೋರಾಟಗಳು ನಡೆದ್ರು ಕೂಡ ಅಂತ ಹೋರಾಟಗಾರರ ಮೇಲೆ FIR ಹಾಕಿದಾಗ ಅದನ್ನ ಸಮರ್ಥನೆ ಮಾಡಿಕೊಳ್ಳುವವರೆಗೆ ಅವರು ಹೋಗಿದ್ದಾರೆ. ಅವರು ಇನ್ನೊಮ್ಮೆ ಆರ್ಟ್ ಆಫ್ ಲಿವಿಂಗ್ ನ ಬಿಸ್ನೆಸ್ ಮ್ಯಾನ್ ರವಿಶಂಕರ್ ಗುರುಜಿಯ ಬಳಿಗೆ ಹೋಗ್ಬೇಕೋ ಏನೋ ನಂಗೆ ಗೊತ್ತಿಲ್ಲ. ಏನೇ ದೂರಿದ್ರು ಕೂಡ ನಮ್ಗಂತೂ ನಂಬಿಕೆಯೂ ಇಲ್ಲ, ಭರವಸೆಯೂ ಇಲ್ಲದ ಹಾಗೆ ಹೋಗಿದೆ. ನಮ್ಮ ರಾಜ್ಯಕ್ಕೊಬ್ರು ಗೃಹ ಸಚಿವರು ಇದ್ದಾರೋ ಇಲ್ಲೋ ಎನ್ನುವುದು ಕೂಡ ನನಗೆ ಅನುಮಾನ ಕಾಡ್ತಾ ಇದೆ. ಏನು ಮಾಡಬಹುದಾಗಿತ್ತು? ಈವರೆಗೆ ನಡೆದ ಎಲ್ಲಾ ಕೊಲೆಗಳನ್ನ ಗಂಭೀರವಾಗಿ ತೆಗೆದುಕೊಂಡು ಅದರ ಸ್ಪಷ್ಟ ಅಧ್ಯಯನ ಮಾಡಿ ಕರಾವಳಿಯ ಕೋಮುವಾದದ ಪ್ಯಾಟರ್ನ್ ಅನ್ನ ಸರ್ಕಾರ ಸ್ಟಡಿ ಮಾಡಬೇಕಾಗಿತ್ತು. ಕೋಮು ದ್ವೇಷದ ಭಾಷಣಗಳನ್ನ ನಿಯಂತ್ರಿಸುವುದಕ್ಕೆ ಒಂದು ಆಯೋಗವನ್ನಾದ್ರೂ ಮಾಡಬಹುದಾಗಿತ್ತು. ಯಾಕೆ ಕೋಮುವಾದಿಗಳಾಗ್ತಾ ಇದ್ದಾರೆ ಈ ಜನ ಅನ್ನುವುದನ್ನ ಅವರು ಗಮನಿಸಬೇಕಾಗಿತ್ತು. ತಮ್ಮ ಜೊತೆ ಕೆಲಸ ಮಾಡುವ ಇನ್ನೊಬ್ಬನಿಗೆ ಚೂರಿ ಹಾಕುವಷ್ಟರ ಮಟ್ಟಿಗೆ ದಕ್ಷಿಣ ಕನ್ನಡದ ಮಕ್ಕಳು ಯಾಕೆ ಹಾಳಾಗ್ತಾ ಇದ್ದಾರೆ ಅನ್ನುವುದನ್ನ ಸರ್ಕಾರ ಪ್ರಶ್ನಿಸ್ಕೊಳ್ಬೇಕಾಗಿತ್ತು, ಅದನ್ನ ಒಂದು ಸ್ಟಡಿ ಮಾಡಬೇಕಾಗಿತ್ತು. ಆಯೋಗವೊಂದನ್ನ ರಚಿಸಿ ಈ ಕೋಮು ದ್ವೇಷದ ಭಾಷಣವನ್ನ ಮಾಡುವವರಿಗೆ ನೋಟಿಸ್ ಕೊಟ್ಟು ಅವರಿಂದ ಕಾರಣವನ್ನ ಕೇಳಬೇಕಾಗಿತ್ತು. ಭಯಾನಕ ಭಾಷಣಗಳನ್ನ ಮಾಡುವವರ ವಿರುದ್ಧ ಕಾನೂನಲ್ಲಿರುವಂತ ಎಲ್ಲ ಮಾರ್ಗಗಳ ಮೂಲಕ ಕೇಸ್ಗಳನ್ನ ಹಾಕಬೇಕಾಗಿತ್ತು. ಅವರಿಗೊಂದು ಕೌನ್ಸಿಲಿಂಗ್ ಕೊಡಬೇಕಾಗಿತ್ತು. ಕೋಮು ಸಂಬಂಧಿ ಕೃತ್ಯಗಳಲ್ಲಿ ಭಾಗಿಯಾದವರಿಗೆ ಅದನ್ನೊಂದು ಮಾನಸಿಕ ರೋಗವೆಂಬಂತೆ ನೋಡಿ ಕೌನ್ಸಿಲಿಂಗ್ ಕೊಡುವಂತ ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು. ದಕ್ಷಿಣ ಕನ್ನಡದ ಹುಡುಗರಿಗೆ ಉದ್ಯೋಗ ಇಲ್ಲ, ಮನೆಯಲ್ಲಿ ಹಿರಿಯರು ಮಾಡಿಟ್ಟ ಆಸ್ತಿ ಇದೆ. ಅಂದ್ರೆ ಲ್ಯಾಂಡ್ ರಿಫಾರ್ಮೇಶನ್ ಆಕ್ಟ್ ನ ನಂತರ ಸಿಕ್ಕಿದ ಆಸ್ತಿಯ ಹಣ ಏನಿದೆ ಅದರ ಫಲವನ್ನು ಅವರು ಇವತ್ತು ತಿಂತಾ ಇದ್ದಾರೆ. ಹಾಗಾಗಿ ಅವರು ಆರಾಮಾಗಿ ಇವತ್ತು ಬದುಕ್ತಾ ಇದ್ದಾರೆ. ಅದೂ ಇಲ್ಲದೆ ಕೆಲವು ಹುಡುಗರು ಉದ್ಯೋಗ ಇಲ್ಲದೆ ಬಳಲ್ತಾ ಇದ್ದಾರೆ. ಯಾರದು ಅಡಿಯಲ್ಲಿ ಚೇಲಗಳಂತೆ ಕೆಲಸ ಮಾಡಬೇಕಾಗಿದೆ. ಮಂಗಳೂರು ಉದ್ಯೋಗ ಸೃಷ್ಟಿಯಲ್ಲಿ ಹಿಂದೆ ಉಳಿತಾ ಇದೆ. ಇಡೀ ದಕ್ಷಿಣ ಕನ್ನಡ ಇವತ್ತು ಜೀವಂತವಾಗಿರುವುದು ಕಮರ್ಷಿಯಲ್ ಕ್ರಾಪ್ಗಳಿಂದ ಮತ್ತೆ ವ್ಯಾಪಾರಗಳಿಂದ. ಇವು ಇಲ್ಲದೆ ಇದ್ರೆ ದಕ್ಷಿಣ ಕನ್ನಡ ಕಷ್ಟದ ದಿನಗಳನ್ನ ಎದುರಿಸಬೇಕಾಗ್ತದೆ. ನಮ್ಮಂತ ಯುವಕರಿಗೆ ಉದ್ಯೋಗ ಬೇಕು. ನಮ್ಮ ಮಕ್ಕಳಿಗೆ ದೇಶ ವಿದೇಶಗಳ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಓದುವ ಹಾಗೆ ಆಗ್ಬೇಕು. ದೇಶದ ಪ್ರಖ್ಯಾತ ಶಿಕ್ಷಣ ಸಂಸ್ಥೆಗಳಲ್ಲಿ ನಮ್ಮ ಮಕ್ಕಳು ತುಂಬಾ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ದಕ್ಷಿಣ ಕನ್ನಡದ ಮಕ್ಕಳು ದೊಡ್ಡ ದೊಡ್ಡ ಯೂನಿವರ್ಸಿಟೀಸ್ ಅಲ್ಲಿ ತುಂಬಾ ಕಡಿಮೆ ಸಂಖ್ಯೆಯಲ್ಲಿದ್ದಾರೆ. ಸಿವಿಲ್ ಸರ್ವಿಸ್ ನಲ್ಲಿ ದಕ್ಷಿಣ ಕನ್ನಡದ ಮಕ್ಕಳೇ ಇಲ್ಲದಾಗ ಹೋಗಿದ್ದಾರೆ. ನಮ್ಮ ಮಕ್ಕಳ ಕೈಗೆ ಪುಸ್ತಕಗಳು ಬರ್ತಾ ಇಲ್ಲ. ಹಿಂದೆಲ್ಲ ತುಳುನಾಡಿನಲ್ಲಿ ಅತ್ಯಂತ ದೊಡ್ಡ ದೊಡ್ಡ ವಿದ್ವಾಂಸರಿದ್ರು. ಪಾದೂರು ಗುರುರಾಜ ಭಟ್ಟ, ಗೋವಿಂದ ಪೈ, ಶೀನಪ್ಪ ಹೆಗ್ಡೆ ಮುಂತಾದ ಇತಿಹಾಸಕಾರರಿದ್ರು. ಮೊನ್ನೆ ಮೊನ್ನೆ ತೀರಿಕೊಂಡಂತಹ ವಾಮನನಂದ ಅವರವರಂತಹ ಹತ್ತಾರು ಜಾನಪದ ವಿದ್ವಾಂಸರು ಇಲ್ಲಿದ್ರು. ಲಂಡನ್, ಜರ್ಮನ್ ನಲ್ಲಿ ಓದಿ ಬಂದಿದ್ದ ಭಾಸ್ಕರಾನಂದ ಸಾಲೆತ್ತೂರ್ರವರಂತಹ ವಿದ್ವಾಂಸರು ತುಳುನಾಡಿಗೆ ಮತ್ತೆ ಕರುನಾಡಿಗೆ ಇತಿಹಾಸವನ್ನು ಕೊಟ್ಟು ಹೋದ್ರು. ಹಿಂದೆಲ್ಲ ನಾವು ಕಾಪಿಕಾಡ್ ಮೊದಲಾದವರ ನಾಟಕಗಳನ್ನು ನೋಡೋದಕ್ಕೆ ಜನ ಸೇರ್ತಾ ಇದ್ರು. ಮೇಳಗಳಲ್ಲಿ ಯಕ್ಷಗಾನ ನೋಡುವ ಹುಚ್ಚು ಜನರಿಗೆ ಇತ್ತು. ತುಳು ಸಾಹಿತ್ಯಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳಾಗ್ತಾ ಇತ್ತು, ತುಳು ಸಾಹಿತ್ಯ ಸಮ್ಮೇಳನಗಳಾಗ್ತಾ ಇತ್ತು. ಇವೆಲ್ಲ ದಕ್ಷಿಣ ಕನ್ನಡವನ್ನ ಕೋಮುವಾದದ ರೋಗಕ್ಕೆ ಬಲಿಯಾಗದಂತೆ ಕಾಪಾಡ್ತಾ ಇದ್ದಂತ ವ್ಯಾಕ್ಸಿನ್ಗಳು, ಇಂತಹ ಒಂದು ವಿದ್ವತ್ಪೂರ್ಣ ವಾತಾವರಣವೇ ಇವತ್ತು ದಕ್ಷಿಣ ಕನ್ನಡದಲ್ಲಿ ಇಲ್ಲವಾಗ್ತಾ ಇದೆ. ಅದು ಇನ್ನೂ ಅನೇಕ ಸಮಸ್ಯೆಗಳು ಹೀಗೆ ಮುಂದುವರೆದ್ರೆ ಯಾವುದೇ ಸ್ಕಿಲ್ ಇಲ್ಲದ ಬುದ್ಧಿಶೂನ್ಯ ಜನಾಂಗವೊಂದನ್ನ ಕರಾವಳಿ ಬೆಳೆಸ್ತದೆ. ಒಂದೋ ಕಂಪನಿಗಳಲ್ಲಿ ಕತ್ತೆಗಳಂತೆ ಕೆಲಸ ಮಾಡುವ ಹುಡುಗರು, ಇಲ್ಲವೇ ಉದ್ಯೋಗ ಇಲ್ಲದೆ ಇಂತಹ ಕೊಲೆ ಕೃತ್ಯಗಳನ್ನ ಮಾಡುವಂತಹ ಹುಡುಗರು. ಇದೇ ದಕ್ಷಿಣ ಕನ್ನಡದ ಭವಿಷ್ಯ. ಇದೊಂಥರ ಭಯವನ್ನ ಸೃಷ್ಟಿ ಮಾಡ್ತಾ ಇದೆ. ಇನ್ನೀ ಒಂಜಿ ಪೋಂಡಿಗೆ ಇವತ್ತೊಂದು ಹೆಣ ಬಿತ್ತಂತೆ, ಇನ್ನೊಂದು ಬೀಸತ್ತಿ ಪಾಡಿಗೆ ಇವತ್ತೊಂದು ಚೂರಿ ಹಾಕಿದ್ರಂತೆ ಎನ್ನುವುದು ಒಂದು ನಾರ್ಮಲ್ ಆಗಿ ಜನ ಸ್ವೀಕಾರ ಮಾಡುವಂತಾಗ ಹೋಗಿದೆ. ಅಂದ್ರೆ ಒಂದು ಕೊಲೆಯನ್ನು ತುಂಬಾ ನಾರ್ಮಲೈಸ್ ಆಗಿ ಹೋಗಿದೆ. ಒಂದು ಸಾವು ಹುಡುಗರ ಒಳಗಿನ ಆತಂಕ ಮತ್ತೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅನ್ನ ಹೆಚ್ಚಿಸಲು ದ್ವೇಷ ಭಾಷಣದ ಕಾರ್ಯಕ್ರಮಗಳಿಗೆ ಕಾರಣ ಆಗ್ತಾ ಇದೆ. ಈ ಕೊಲೆ ಇನ್ನೊಂದು ಕೊಲೆಗೆ ಕಾರಣ ಆಗ್ತಿದೆ. ಒಂದು ಚೈನ್ ಇದ್ದಾಗೆ, ಒಂದು ಕೊಲೆ ಆದ್ಮೇಲೆ ಇನ್ನೊಂದು ಕೊಲೆ, ಇನ್ನೊಂದು ಕೊಲೆ, ಆ ಕೊಲೆ ಆದ್ಮೇಲೆ ಅದಕ್ಕೆ ಪ್ರತೀಕಾರವಾಗಿ ಇನ್ನೊಂದು, ಹೀಗೆ ಮುಂದುವರಿತಾ ಹೋಗ್ತಾ ಇದೆ. ದ್ವೇಷ, ದ್ವೇಷ, ದ್ವೇಷ. ಇನ್ನು ಪ್ರೀತಿಯ ಮಾತಿಲ್ಲಿ, ಓದುವ ಬರೆಯುವ ಮಾತಿಲ್ಲಿ.